ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಎಂಟು ಅರ್ಜಿ ಕೊಟ್ಟು ನಾವು ಊಡದವ್ರಿಗೆ ಹೇಳಿದೆ ನಾ ಚೀಫ್ ಮಿನಿಸ್ಟರ್ ಆಗಿರೋವರೆಗೂ ಬದಲಿ ಸೈಟ್ ಕೊಡ್ಕೂಡುದು ಚೀಫ್ ಮಿನಿಸ್ಟರ್ ಆಗ್ಲೇ ಅರ್ಜಿ ಕೊಟ್ಟದು ನಾನು ಎಂಟಿ ನಮ್ಮ ಜಮೀನು ಹೋಗ್ಬಿಟ್ಟಿ ನೀವು ಅಕ್ರಮವಾಗಿ ಮಾಡ್ಕೊಂಡ್ಬಿಟ್ಟಿದ್ದೀರಿ ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಬದ್ಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಟಳು ಅರ್ಜಿನ ಮೂರು ಎಕರೆ ಹದಿನಾರು ಗುಂಟೆನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀವಿ ನಮಗೆ ಜಾಗ ಬದಲಿ ಬದ್ಲಿ ಜಾಗ ಕೊಡಿ ಅಂತ ಹೇಳಿದ್ರು ನನಗೆ ನನ್ನ ಗಮನಕ್ಕೆ ತಗೊಂಡ್ರು ಅರ್ಬನ್ ಡೆವಲಪ್ಮೆಂಟ್ ಈ ಥರ ಅರ್ಜಿ ಕೊಟ್ಟಿದ್ದಾರೆ ನಾನು ಹೇಳಿದೆ ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡಬಹುದು ನಾನು ಕೊಟ್ಟಿದ್ದೀನಾಗ ಹಾಂ ಎರಡು ಸಾವಿರದ ಹದಿನೇಳು ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದರೆ ಚೀಫ್ ಮಿನಿಸ್ಟರ್ ಅಧಿಕಾರ ಇರಲಿಲ್ವಾ ಕೊಡ್ಬೋದಾಗಿತ್ತಲ್ಲಪ್ಪ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡತಿ ಬಿ ಜೆ ಪಿ ಸರ್ಕಾರ ಇರೋದು ಆಗ ನಾನು ಹೆಂಗೆ ಪ್ರಭಾವ ಬೀರ್ತಿದ್ದೆ ಪ್ರಭಾವ ಬೀರಾಗಿದ್ದೆ ಬೀರ್ಬೋದಾಗಿತ್ತಲ್ಲ ಈ ಕಾಲ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದ್ವಿ ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಲೇಬೇಕಲ್ರಿ ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ ಆಶಾಭಾವನೆ ಇಲ್ಲ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ ಆಶಾ ಭಾವನೆ ಆಶಾಭಾವನೆಲ್ಲ ಕಾನೂನು ಕಾನೂನನ್ನು ಒಪ್ಕೊಳ್ಳಿ ಬಿಕಾಸ್ ಈಸ್ ದಿ ಹೆಡ್ ಆಫ್ ದಿ ಕಾನ್ಸ್ಟಿಟ್ಯೂಷನ್